ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಅಲ್ಲಿ ಪರಿಸ್ಥಿತಿಗಳು, ಹೊರಗಿನ ಪರಿಸ್ಥಿತಿಗಳನ್ನ ನಾವು ಬದಲಾಯಿಸಬೇಕಾದ್ರೆ ಮೊದಲನೇದಾಗಿ ನಮ್ಮ ಕೈಗಳಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನ ನಾವೇನ್ ಮಾಡಬೇಕು? ಹೇಳಿಕೊಳ್ಳುವಂಥವ್ರಾಗಬೇಕು. ಹೊರಗಿನಿಗಿಂತ ಮೊದಲನೇದಾಗಿ ನಮ್ಮದನ್ನು ನಾವು ನೋಡಿಕೊಳ್ಬೇಕು. ಇಲ್ಲಿ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಮೊದಲು ಶಿಷ್ಯರಲ್ಲಿರ್ತಕ್ಕಂಥ ಅವಿಶ್ವಾಸವನ್ನು ಗದರಿಸಿದ ಮೇಲೆ ಆಟೋಮೆಟಿಕ್ ಆಗಿ ಏನಾಯ್ತ್ರಿ, ಸಮುದ್ರ ಮತ್ತು ಅಲ್ಲಿರ್ತಕ್ಕಂಥ ಗಾಳಿ, ಆ ಒಂದು ಬಿರುಗಾಳಿ ಎಲ್ಲವನ್ನ ಕೂಡ ದೇವ್ರು ಏನ್ ಮಾಡಿದ? ಶಾಂತಗೊಳಿಸಿದ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಪ್ರೇಯರ್, ಈ ಒಂದು ಆರು ಅಂಶಗಳು ನಮಗೆ ಏನನ್ನು ಸೂಚಿಸ್ತಾವಂತಂದ್ರೆ, ಆ ಶಿಷ್ಯರು ಆಮೇಲೆ ಏನ್ ಮಾಡಿದ್ರಂತೆ? ದಡವನ್ನ ಸೇರಿದ್ರು. ಅವ್ರನ್ನ ಅಲ್ಲೇ ಬೀಳಿಸ್ಲಿಲ್ಲ ದೇವರು, ಅಲ್ಲೇ ಜಲಸಮಾಧಿ ಆಗ್ಲಿಲ್ಲ. ಅವರ ಸಂಗಡ ಯೇಸು ಕ್ರಿಸ್ತನಿದ್ದ ಕಾರಣಕ್ಕಾಗಿ, ಆತನು ಹೇಳಿದ ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಹೇಳಿದ ಕಾರಣಕ್ಕಾಗಿ ಆ ಶಿಷ್ಯರು ಈ ದಡದಿಂದ ಆಚೆ ದಡಕ್ಕೆ ಅವ್ರು ಏನ್ ಮಾಡಿದ್ರು? ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರಕನು ಪರಿಷ್ಕರ್ತನಾದಂಥ ಯೇಸು ಸ್ವಾಮಿ ಅವರ ಸಂಗಡ ಇದ್ದ ಕಾರಣಕ್ಕಾಗಿ ಸಂಪೂರ್ಣವಾಗಿ ಅವ್ರು ಏನ್ ಮಾಡಿದ್ರಿ? ಆ ಸ್ಥಳವನ್ನ ಮುಟ್ಟಿದ್ರು ಪ್ರಿಯರೇ. Hallelujah, praise the Lord. ಜೀವನ ಪ್ರೀತಿ ಹಾಡಾಗಿದೆ, ಹಾಡಲೇಬೇಕು ಪ್ರತಿಯೊಬ್ಬರು. ಜೀವನ ದುಃಖದ ಸಾಗರ, ದಾಟಲೇಬೇಕು ಪ್ರತಿಯೊಬ್ಬರು. ಎಲ್ಲರೂ ನಿಂತ್ಕೊಳ್ಳೋಣ. ಜೀವನ ಪ್ರೀತಿ ಹಾಡಾಗಿದೆ, ಹಾಡಲೇಬೇಕು ಪ್ರತಿಯೊಬ್ಬರು. ಜೀವನ ದುಃಖದ ಸಾಗರ, ದಾಟಲೇಬೇಕು ಪ್ರತಿಯೊಬ್ಬರು. ನದಿ ದಾಟಲು ದೋಣಿ ಬೇಕು, ದೋಣಿ ನಡೆಸಲು ನಾವಿಕ ಬೇಕು. ನದಿ ದಾಟಲು ದೋಣಿ ಬೇಕು, ದೋಣಿ ನಡೆಸಲು ನಾವಿಕ ಬೇಕು. ನಾವು ನೀವು ಆ ದೋಣಿಗಳು, ಯೇಸು ಕ್ರಿಸ್ತಾನೇ ಆ ನಾವಿಕ. ನಾವು ನೀವು ಆ ದೋಣಿಗಳು, ಯೇಸು ಕ್ರಿಸ್ತಾನೇ ಆ ನಾವಿಕ. ಜೀವನ ಪ್ರೀತಿ ಹಾಡಾಗಿದೆ, ಹಾಡಲೇಬೇಕು ಪ್ರತಿಯೊಬ್ಬರು. ಜೀವನ ದುಃಖದ ಸಾಗರ, ದಾಟಲೇಬೇಕು ಪ್ರತಿಯೊಬ್ಬರು. ರಾಗ ಹಾಡಲು.